ಘನತೆಯ ಬದುಕು ನಮ್ಮ ಹಕ್ಕು ಎಂಬ ಘೋಷಣೆಯಡಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 12ನೇ ರಾಜ್ಯ ಸಮ್ಮೇಳನ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ದೌರ್ಜನ್ಯಗಳಿಗೆ ತುತ್ತಾದ ಈ ಮಣ್ಣಿನ ಎಲ್ಲಾ ಹೆಣ್ಣು ಮಕ್ಕಳಿಗೆ ನ್ಯಾಯಕ್ಕಾಗಿ ಒತ್ತಾಯಿಸಲಾಗಿದೆ. ಸಾಂಕೇತಿಕವಾಗಿ ಬಿಜಾಪುರದಿಂದ ದಾನಮ್ಮ, ಬೆಳ್ತಂಗಡಿಯಿಂದ ಪದ್ಮಾಲತಾ, ವೇದವಲ್ಲಿ, ಯಮುನಾ, ಸೌಜನ್ಯ ಮತ್ತಿತರ ಹತ್ಯೆಗೊಳಗಾಗಿ ಅಸಹಜ ಸಾವಿನ ಹಣೆಪಟ್ಟಿ ಕಟ್ಟಿ ಹೂತು ಹಾಕಿದ ಮಹಿಳೆಯರ ನೆನಪಿನಲ್ಲಿ ಹಾಗೂ ಸಂಘರ್ಷದ ಮೂಲಕ ಕೃಷಿ ಭೂಮಿಯನ್ನು ಉಳಿಸಿಕೊಂಡ ಯಶಸ್ಸಿನ ಸಂಕೇತವಾಗಿ ದೇವನಹಳ್ಳಿಯ ನೆಲದಿಂದ ಹೀಗೆ ಎಲ್ಲಾ ಕಡೆಯ ಹಿಡಿಮಣ್ಣು ಹೊತ್ತು ಸಂಘರ್ಷದ ಸಂದೇಶವನ್ನು ಸಾರಲಿದ್ದಾರೆ.
ಅಸಹಜ ಸಾವುಗಳ ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಪದ್ಮಲತಾ ಕೊಲೆ ಪ್ರಕರಣ ಮರು ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸೌಜನ್ಯ ಕೊಲೆ ಪ್ರಕರಣ ಕೂಡ ಮರು ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸೌಜನ್ಯ ಕೊಲೆ ಅತ್ಯಾಚಾರ ಪ್ರಕರಣ ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ವೇದವಲ್ಲಿ ಪ್ರಕರಣ ಕೂಡ ಮರು ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ವೇದವಲ್ಲಿ ಪ್ರಕರಣಕ್ಕೂ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಯಮುನಾ ಮತ್ತು ನಾರಾಯಣ ಕೊಲೆ ಪ್ರಕರಣವನ್ನು ಮರು ತನಿಖೆ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
12ನೇ ರಾಜ್ಯ ಸಮ್ಮೇಳನಕ್ಕೆ ಮುಂದಡಿ ಇಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಏನು ಭಕ್ತರು ಬರ್ತಿದ್ದಾರೆ, ಅದು ಇಡೀ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಧರ್ಮಸ್ಥಳ ಹೆಸರು ಎಲ್ಲೋ ಸುದ್ದಿ ಆಗದಿರೋ ಮಾತ್ರ ಅಲ್ಲ, ಎಲ್ಲ ಕಡೆಯಿಂದ ಈ ಕಡೆಗೆ ಭಕ್ತರು ಬರ್ತಿದ್ದಾರೆ. ಆದ್ರೆ ಇಲ್ಲೇ ನಡೆದಂತಹ ಘಟನೆಗಳು ಏನಿದಾವ, ಇದಕ್ಕೆ ಎಲ್ಲ ಭಕ್ತರಲ್ಲಿ ನೋವಿದೆ, ಈ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಇದೆ ಅಂತ ಹೇಳಿ. ಆದ್ರೆ ಈ ಕೆಟ್ಟ ಹೆಸರು ಹೋಗ್ಬೇಕಾದ್ರೆ ಈಗ ಎಲ್ಲ ಏನು ಪ್ರಕರಣ ಇದೆ, ಸೌಜನ್ಯ ಅತ್ಯಾಚಾರ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಅಥವಾ ವೇದವಲ್ಲಿ ಪ್ರಕರಣ ಇರ್ಬೋದು, ಅಥವಾ ನಮ್ಮ ನಾರಾಯಣ ಆನೆಮಾವುತ ನಾರಾಯಣ ಅಥವಾ ಯಮುನ ಸಹೋದರರ ಕೊಲೆ ಇರ್ಬೋದು, ಇದೆಲ್ಲವೂ ಕೂಡ ತನಿಖೆ ಆಗುವುದರ ಮುಖಾಂತರ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತೇನು ಈ ಅವರು ದೌರ್ಜನ್ಯ ಆದ ಅವರು ಕೊಲೆ ಆದ ಮಣ್ಣಿಂದ ಆ ಮಣ್ಣನ್ನು ತಗೊಂಡು ರಾಜ್ಯ ಸಮ್ಮೇಳನ ಕೊಡುವುದರ ಮುಖಾಂತರ ಇವತ್ತು ರಾಜ್ಯ ಸಮ್ಮೇಳನದಲ್ಲಿ ಒಂದು ಗಿಡ ನೆಡುವುದರ ಮುಖಾಂತರ ಅದು ಉದ್ಘಾಟನೆ ಆಗ್ತದೆ. ಈ ಹೋರಾಟವನ್ನು ರಾಷ್ಟ್ರ ಮಟ್ಟಕ್ಕೂ ಕೂಡ ಕೊಂಡೊಯ್ಯುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಮಾಡ್ತಿದ್ದೇವೆ. ನಮ್ಮ ಆಶೆ ಇರುವುದೊಂದೇ, ಇಲ್ಲಿ ಈ ಪ್ರಕರಣಗಳು ಏನು ಇದಾವೆ, ಈಗ SIT ತನಿಖೆ ಮಾಡ್ತಿದೆ, ಆ ಪ್ರಕರಣಗಳ ಜೊತೆಗೆ ಈ ಪ್ರಕರಣಗಳು ಕೂಡ ನ್ಯಾಯ ಸಿಗುವುದರ ಮುಖಾಂತರ ಇವತ್ತು ಏನು ಧರ್ಮಸ್ಥಳ ಪರ ಅಥವಾ ವಿರೋಧ ಅಂತ ಹೇಳಿ ಭಕ್ತರ ನಡುವೆ ಬಿರುಕು ಏನು ಬಿದ್ದಿದೆ ಅದು ಒಂದಾಗ್ಬೇಕು ಮಾತ್ರ ಅಲ್ಲ, ಎಲ್ಲೇ ನಡೆದು ಈ ದೇಶದ ಎಲ್ಲೇ ಕೂಡ ಇಂತಹ ಘಟನೆಗಳು ನಡೆದರೂ ಕೂಡ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈಗ ಒಂದು ಕಾರ್ಯಕ್ರಮ ಆಗ್ಬೇಕು ಅನ್ನುವಂಥದ್ದು ಆಶಯದೊಂದಿಗೆ, ಅದೇ ರೀತಿ ಇವತ್ತು ಬೆಳ್ತಂಗಡಿಗೆ ಮಾತ್ರ ಅಲ್ಲ, ಇವತ್ತು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಕೂಡ ನಾವು ಬಿಜಾಪುರದಿಂದ ದಾನಮ್ಮ ಇರ್ಬೋದು, ಅಥವಾ ಹಳ್ಳಿಯಿಂದ ಇವತ್ತು ದೇವನಹಳ್ಳಿಯಿಂದ ಬರುವಂತಹ ಮಣ್ಣಿರ್ಬೋದು, ಅಥವಾ ಬೇರೆ ಬೇರೆ ಕಡೆಗಳಿಂದ ಈ ಮಣ್ಣನ್ನು ಕೊಡುದು. ಅದೇ ರಾಷ್ಟ್ರ ಮಟ್ಟಕ್ಕಾಗುವ ಕೂಡ ರಾಜ್ಯದ ಬೇರೆ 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 ರಾಜ್ಯಗಳಲ್ಲಿ ಆದಂತಹ ಘಟನೆಗಳನ್ನ ಆದಂತಹ ನಡೆದನ್ನ ಮಣ್ಣುಗಳನ್ನು ಕೊಂಡು ಹೋಗಿ ಇಡೀ ದೊಡ್ಡ ರಾಷ್ಟ್ರ ಮಟ್ಟದ ಹೋರಾಟವನ್ನು ನಾವು ರೂಪಿಸ್ಲಿಕ್ಕೆ ಇದ್ದೇವೆ ಅನ್ನುವ ಒಂದು ವಿಚಾರವನ್ನ ನಾವು ತಿಳಿಸಿದ್ದೆ ಮಾತ್ರ ಅಲ್ಲ, ಈ ಪ್ರಕರಣಕ್ಕೆ ಅಂತ್ಯ ಸಿಗ್ಲೇಬೇಕು. ಯಾಕಂತ ಹೇಳಿದ್ರೆ ಈಗ SIT ಮೇಲೆ ನಂಬಿಕೆ ನಾವು ಇಟ್ಟಿದ್ದೇವೆ. ಪತ್ತೆಯಾಗದ ಪ್ರಕರಣ ಅಂತ ಬರುವುದಿಲ್ಲ. ಈ ಪ್ರಕರಣಗಳು ಅಲ್ಲಿ ನಡೆದಿದ್ದೇ ಆದರೆ ಆ ಪ್ರಕರಣಗಳು ನಡೆದದ್ದು ಹೇಗೆ, ಯಾರಿಂದ ಅಂತ ಹೇಳಿ ಅಂತಿಮ ಒಂದು ಉತ್ತರ ನಮಗೆ ಸಿಗ್ತದೆ ಅನ್ನೋ ನಂಬಿಕೆ ನಾವಿದ್ದೇವೆ. ಇಷ್ಟು ಈಗಾಗಲೇ ಮಾತ್ರ ಶಾಮರಾಜ್ ಹೇಳಿದ್ರು, SIT ಯಾವುದೇ ಮಾಹಿತಿಗಳನ್ನು ಕೊಡದಿದ್ರು ಕೂಡ ಇವತ್ತು ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತ ಹೇಳ್ತಾರೆ, ಧರ್ಮಸ್ಥಳ ಪರವಾಗಿ ಇದ್ದೇವೆ ಅನ್ನೋರು ಕೂಡ ಇದ್ದಾರೆ. ಅದೇ ರೀತಿ ನ್ಯಾಯ ಸಿಗಬೇಕು ಅನ್ನೋರು ಕೂಡ ಇದ್ದಾರೆ. ಹಾಗಾಗಿ ನಾವಿಲ್ಲಿ ಹೇಳೋದಿಷ್ಟೇ, ಆ ಪ್ರಕರಣಗಳಿಗೆ ನ್ಯಾಯ ಸಿಗ್ಬೇಕು ಮಾತ್ರ ಅಲ್ಲ, ಮುಂದಿನ ದಿನದಲ್ಲಿ ಎಲ್ಲಿ ಕೂಡ ಇಂತಹ ಘಟನೆಗಳು ನಡೆಯಬಾರ್ದು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಮಾತ್ರ ಪುಣ್ಯಕ್ಷೇತ್ರ ಅಲ್ಲ, ಸುಬ್ರಹ್ಮಣ್ಯ ಇದೆ, ಬೇರೆ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಪುಣ್ಯಕ್ಷೇತ್ರಗಳಿದಾವೆ. ಅಲ್ಲಿ ಯಾವುದು ಕೂಡ ಅತ್ಯಾಚಾರ, ಅದು ಕೂಡ 30 ವರ್ಷ ಒಳಗೆ ನಾವು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೆಯುವುದಿಲ್ಲ. ಇಲ್ಲಿ ಮಾತ್ರ ಯಾಕೆ ಆಗ್ತಿದೆ ಅನ್ನುವಂಥ ಒಂದು ತನಿಖೆಗಳು ಕೂಡ ಸತ್ಯಾಂಶ ಹೊರಬರಬೇಕು. ಅಲ್ಲಿ ನಾವು ನಂಬಿರುವಂತಹ ಸಂವಿಧಾನ, ನಾವು ನಂಬಿರುವಂತಹ ಕಾನೂನು ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು 12ನೇ ರಾಜ್ಯ ಸಮ್ಮೇಳನಕ್ಕೆ ಮುಂದಡಿ ಇಡ್ತೇವೆ. ಎಲ್ರಿಗೂ ಶುಭ ಆಗ್ಲಿ. ಅದ್ರ ಜೊತೆಗೇನೆ ಈ ಏನು ಪ್ರಕರಣಗಳಿದೆ ಎಲ್ಲಕ್ಕೂ ಕೂಡ ಅಂತಿಮ ತೆರೆ ಎಳೆಯಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಈ ರಾಜ್ಯ ಸಮ್ಮೇಳನ ನಡೆಸ್ತಾ ಇದ್ದೇವೆ.